Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇವತ್ತು ಒಂದು ನಿಮಗೆ ಸ್ಲೀವ್ನ ಯಾವ ರೀತಿ ನಾವು ಪರ್ಫೆಕ್ಟಾಗಿ ಕಟ್ ಮಾಡೋದು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ, ಓಕೆನಾ? ಅದೆಲ್ಲದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ? ಮತ್ತು ಇನ್ನೊಂದೇನಪ್ಪ ಅಂತಂದರೆ, ನಾವು ಆಲ್ಮೋಸ್ಟ್ ಸ್ಲೀವ್ಸ್ನ ಕಟ್ ಮಾಡ್ತಾ ಇರ್ತೀವಿ, ಆದರೆ ನಮಗೆ ಕೆಲವೊಂದು ಕಡೆ ಫಿಲ್ಟ್ ಬರ್ತಾ ಇರುತ್ತೆ ಅಲ್ವಾ? ನಾವು ಎಷ್ಟೇ ನೀಟಾಗಿ ಕಟ್ ಮಾಡಿದ್ರೂ ನಮಗೆ ಸ್ವಲ್ಪ ಫಿಲ್ಟ್ ಅನ್ನೋದು ಬರುತ್ತೆ. ಅದಕ್ಕೋಸ್ಕರ ಅದನ್ನು ಅವಾಯ್ಡ್ ಮಾಡೋಕ್ಕೋಸ್ಕರ ನಾವು ಯಾವ ರೀತಿ ಈ ರೀತಿ ಒಂದು ಪರ್ಫೆಕ್ಟ್ ಕಟ್ಟಿಂಗ್ನ ಮಾಡಿಕೊಂಡ್ರೆ ನಿಮಗೆ ಫಿಲ್ಟ್ ಬರಲ್ಲ. ಬನ್ನಿ ಹಾಗಿದ್ರೆ ನೋಡೋಣ ಈಗ ಯಾವ ರೀತಿ ಕಟ್ ಮಾಡೋದು ಅಂತ. ಬನ್ನಿ ನೋಡಿ, ನಾನಿಲ್ಲಿ ಈಗ ಇದು ಬಂದು ಬ್ಲೌಸ್ ಮೆಟೀರಿಯಲ್ಲು ನೋಡಿ, ಓಕೆನಾ? ಇದಕ್ಕೆ ಇಲ್ಲಿ ಲೈನಿಂಗ್ ತೊಗೊಂಡಿದ್ದೀನಿ ನಾನು. ಈ ಲೈನಿಂಗಲ್ಲಿ ಏನಪ್ಪ ಅಂತಂದರೆ, ಇವಾಗ ಆಲ್ರೆಡಿ ನಾನು ಫ್ರಂಟ್ ಬ್ಯಾಕ್ ಕಟ್ ಮಾಡಿದ್ದೀನಿ. ಈಗ ನಾವು ಸ್ಲೀವ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಬಟ್ಟೆನ ಇಲ್ಲಿ ಇಟ್ಕೊಂಡಿದ್ದೀವಿ, ನೋಡ್ಬೋದು ನೀವು. ನೋಡಿ, ಈ ಥರ ಹಾಕ್ಕೊಂಡ್ರೆ ಸಿಂಗಲ್ ಪೀಸ್ ಇರುತ್ತೆ. ಇದನ್ನು ನಾವು ಡಬಲ್ ಫೋಲ್ಡ್ ಮಾಡಿ ನೀಟಾಗಿ ಹಾಕ್ಕೊಳ್ಳಿ ಬಟ್ಟೆನ. ಬಟ್ಟೆ ನೀಟಾಗಿ ಹಾಕ್ಕೊಂಡು ಇದನ್ನ ಎರಡು ಫೋಲ್ಡಿಂಗ್ ಬರೋ ಥರ ಈ ಥರ 4 ಫೋಲ್ಡಿಂಗ್ ಬರಬೇಕು ನಿಮಗೆ. ಆವಾಗ ನಮಗೆ ಎರಡು ಸ್ಲೀವ್ ಕಟ್ಟಾಗುತ್ತೆ. ನೋಡಿ, ಇಲ್ಲಿ ಜಾಯಿಂಟ್ ಇದೆ, ಇದೆರಡು ಜಾಯಿಂಟ್ ಇಲ್ಲ. ನೋಡಿ, ಈಗ ಈ ಸೈಡು ನಮಗೆ ಫುಲ್ ಜಾಯಿಂಟ್ ಇರುತ್ತೆ, ಈ ಸೈಡು ಈ ಥರ ಓಪನ್ ಇರುತ್ತೆ. ಸ್ಲೀವ್ ಜಾಯಿಂಟ್ ಬರೋ ಸೈಡು ನಾವು ಈ ಕಡೆ ನಮ್ಮ ಕಡೆಗೆ ಬರೋ ಥರ ಹಾಕ್ಕೋಬೇಕಾಗತ್ತೆ. ನೋಡಿ, ಈಗ ನಾವೇನು ಮಾಡೋಣ ಅಂತಂದರೆ, ಫಸ್ಟು ಈ ಏನಿದು ಕಚ್ಚಾ ಇದೆಯಲ್ಲ, ಇಲ್ಲಿಗೊಂದು ಮಾರ್ಕ್ ಮಾಡ್ಕೊಳ್ಳೋಣ. ಯಾಕಪ್ಪ ಅಂತಂದರೆ ಇದು ನಮಗೆ ಅಪ್ ಆ್ಯಂಡ್ ಡೌನ್ ಬರುತ್ತೆ ಅಲ್ವಾ, ಹಾಗಾಗಿ ಸ್ವಲ್ಪ ಈ ಥರ ಮಾರ್ಕ್ ಮಾಡ್ಕೊಂಬಿಟ್ರೆ ನಮಗೆ ಇದು ಕಟ್ ಮಾಡಿ ತೆಗೆದುಬಿಡೋಣ, ಓಕೆನಾ? ಈಗ ಹೌದು, ಇದರಲ್ಲಿ ಏನೂ ಆಲ್ಟ್ರೇಷನ್ ಇಲ್ಲ. ಏನಂದರೆ ನಮಗೆ ಇವಾಗ ಕರೆಕ್ಟಾಗಿ ಸ್ಲೀವ್ ಮೆಜರ್ಮೆಂಟ್ ಇದೆ, ಕರೆಕ್ಟ್ ಇದೆ, ಇದೇ ಮೆಜರ್ಮೆಂಟಿಗೆ ಕೊಡಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾನೇನು ಮಾಡ್ತೀನಿ ನೋಡಿ, ಇದು ತುಂಬ ಈಸಿ ಮೆಥಡ್ ನಿಮಗೆ. ಅಳತೆ ಬ್ಲೌಸ್ ಸರಿಯಾಗಿತ್ತು ಅಂತಂದರೆ ಇಲ್ಲಿಂದ ಮೇಲಕ್ಕೆ ನೋಡಿ ಒಂದು ಅರ್ಧ ಇಂಚಿಗೆ ನೀವು ಒಂದು ಮಾರ್ಕ್ ಮಾಡ್ಕೊಳ್ಳಿ ಇಲ್ಲಿಗೆ. ಏನಕ್ಕೆ ಈ ಅರ್ಧ ಇಂಚು ಅಂತ ಹೇಳ್ತೀನಿ. ಈ ಹಾಫ್ ಆನ್ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋದ್ರಿಂದ ಇಲ್ಲಿ ನಿಮಗೆ ಕಚ್ಚಾ ಕಟ್ ಇದು ಮಾಡೋಕ್ಕೆ, ಅಟ್ಯಾಚ್ ಮಾಡೋಕ್ಕೆ ಸರಿ ಹೋಗುತ್ತೆ, ಆಯಿತಾ? ಫೋಲ್ಡಿಂಗ್ ಮಾಡೋಕ್ಕೆ. ನೋಡಿ, ಈಗ ಸ್ಲೀವ್ನ ಇದೇ ಥರ ಹಾಕ್ಕೊಳ್ಳಿ ನೀವು. ಹಾಕ್ಕೊಂಡು ಈ ಪೋರ್ಷನಲ್ಲಿ ಏನಿದೆ ಈ ಕಡೆ ಮೇಲ್ಗಡೆ ಶೋಲ್ಡ್ರ್ ಅಟ್ಯಾಚ್ ಮಾಡೋ ಕಡೆ ಈ ಕರೆಕ್ಟಾಗಿ ಇದ್ರ ಮೆಜರ್ಮೆಂಟಿಗೆ ಒಂದು ಮಾರ್ಕ್ ಮಾಡಿ, ಅರ್ಧ ಇಂಚ್ ಗ್ಯಾಪ್ ಬಿಟ್ಟು ಒಂದು ಮಾರ್ಕ್ ಮಾಡ್ಕೊಳ್ಳಿ, ಓಕೆನಾ?
ಇಲ್ಲೂ ಅಷ್ಟೇ ನೋಡ್ಬೋದು ನೀವು, ಕರೆಕ್ಟಾಗಿ ಕಚ್ಚಾ ಇಟ್ಕೊಳ್ಳಿ. ಇಲ್ಲಿಗೊಂದು ಮಾರ್ಕ್ ಮಾಡ್ಕೊಳ್ಳಿ, ಪರ್ಫೆಕ್ಟ್ ಇಲ್ಲಿಗೆ ಫಿಟ್ಟಿಂಗ್ ಕೂತ್ಕೋಬೇಕು ಅವ್ರದ್ದು. ನೋಡಿ, ಇಷ್ಟಕ್ಕೆ ಇವ್ರದ್ದು ಕರೆಕ್ಟಾಗಿದೆ ಮೆಜರ್ಮೆಂಟು. ಇಲ್ಲಿಂದ ಮೇಲೆ ಒಂದು ಅರ್ಧ ಇಂಚಿಗೆ ನೀವು ಮಾರ್ಕ್ ಮಾಡ್ಕೊಳ್ಳಿ. ಇದೇನಕ್ಕೆ ಅಂದರೆ ಸ್ಟಿಚಿಂಗ್ಗೆ. ಇವಾಗ ಇದನ್ನ ನಾವು ತೆಗೆದುಬಿಡೋಣ, ಓಕೆನಾ? ನೋಡಿ, ಈ ಥರ ತೆಕ್ಕೊಂಬಿಡಿ. ತೆಕ್ಕೊಂಡು ನೀವೇನು ಮಾಡಬೇಕಪ್ಪ ಅಂತಂದರೆ ಈ ಕೆಳಗಡೆ ಇರೋ ಮಾರ್ಕ್ಗೆ ನೀವು ಮಾರ್ಕ್ ಮಾಡಬಾರ್ದು. ಮೇಲ್ಗಡೆ ಇರುವಂಥ ಅರ್ಧ ಇಂಚ್ ಮಾರ್ಕ್ ಏನಿದೆ ಇಲ್ಲಿಗೆ ನೀವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಒಂದು ಲೈನ್ ಹಾಕ್ಕೊಳ್ಳಿ ಇಲ್ಲಿಗೆ. ಇಲ್ಲಿ ಇವ್ರದ್ದು ಫಿಟ್ಟಿಂಗ್ ಬಂದು ಇಷ್ಟೇ ಬರೋದು, ಓಕೆನಾ? ಇಲ್ಲಿಂದ ಇಲ್ಲಿಗೆ ಫಿಟ್ಟಿಂಗ್ ಮಾರ್ಜಿನ್ ಏನಿದೆ ಇದಕ್ಕೊಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಂದ ಆಚೆ 1.5 ಇಂಚಿನ ನಾವು ಸ್ಟಿಚಿಂಗಿಗೆ ಅಂದರೆ ಕಚ್ಚಾ ಎಕ್ಸ್ಟ್ರಾ ಸ್ಟಿಚಸ್ ಹಾಕಬೇಕಲ್ಲ, ಅದಕ್ಕೊಂದು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ ಹೀಗೆ ಇದು ಪೀಸ್ ಸಾಕಾಗ್ತಿಲ್ಲ, ನಾನಿಲ್ಲಿ ಪ್ಯಾಚ್ ಕೊಡಬೇಕಾಗತ್ತೆ ಇಲ್ಲಿ, ಓಕೆನಾ? ಇಷ್ಟೇ ನಮಗೆ ಪೀಸ್ ಮಿಕ್ತಾ ಇರೋದು. ಇಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ ಈ ಒಂದು ಸ್ಟ್ರೈಟನ್ನು ನೀವು ಮಾರ್ಕ್ ಹಾಕ್ಕೊಂಡಿರಿ ಫಸ್ಟು. ನೋಡಿ, ಹಾಕ್ಕೊಂಡಿದ್ದೀರಲ್ವಾ? ಈಗ ಏನು ಮಾಡಬೇಕಪ್ಪ ಅಂದರೆ ನೀವು ಇಲ್ಲಿಂದ 1.5 ಇಂಚನ್ನು ನೀವು ಶೋಲ್ಡ್ರ್ ಹತ್ರ ಮಾರ್ಕ್ ಮಾಡ್ಕೋಬೇಕು. ಈ 1.5 ಇಂಚ್ ಏನಿದೆಯಲ್ಲ ಫ್ರೆಂಡ್ಸ್, ಇದನ್ನು ಮ್ಯಾಕ್ಸಿಮಮ್ ಇಷ್ಟು ತೊಗೊಳ್ಳೇಬೇಕಾಗತ್ತೆ. ಸ್ವಲ್ಪ ತುಂಬ ದಪ್ಪ ಇದ್ದಾರೆ ಅಂದರೆ 2 ಇಂಚ್ವರೆಗೂ ಇದನ್ನು ತೊಗೋಬೋದು. ಒಂದು ಮೀಡಿಯಮ್ ಸೈಜ್ ಇದ್ದಾರೆ, ಚಿಕ್ಕ ಸಣ್ಣ ಇದ್ದಾರೆ ಅಂದರೆ 1.5 ಇಂಚ್ ತೊಗೊಳ್ಳೇಬೇಕು. ಯಾಕೆ ಅಂದರೆ ಇದು ಶೋಲ್ಡ್ರಿಂದ ಮೇಲೆ ಕೂತ್ಕೊಳ್ಳುತ್ತೆ ನಮಗೆ. ಇದು ಮತ್ತು ಬಫ್ ಸ್ಲೀವ್ ಅಲ್ಲ, ಮಾಮೂಲಿ ಸಾದಾ ಸ್ಲೀವ್ ನಾನು ಮಾರ್ಕ್ ಮಾಡಿ ತೋರಿಸ್ತಾ ಇರೋದು, ಓಕೆನಾ? ಈಗ ಏನು ಮಾಡಿ ಅಂತಂದರೆ ಇಲ್ಲಿ ನೀವೇನು ಫಿಟ್ಟಿಂಗ್ ತೊಗೊಂಡಿದ್ರಲ್ಲಪ್ಪ, ಫಿಟ್ಟಿಂಗಿಂದ ನೋಡಿ ಇಲ್ಲಿ ಈ ಮಾರ್ಜಿನಿಂದ ಇದು 8 ಇಂಚ್ ಬರ್ತಾಯಿದೆ ನಮಗೆ. ಈ 8 ಇಂಚಿಗೆ ಒಂದು ಕ್ರಾಸಾಗಿ ಟೇಪ್ ಇಟ್ಕೊಳ್ಳಿ, ಇಲ್ಲಿಗೊಂದು ಮಾರ್ಕನ್ನ ಮಾಡ್ಕೊಳ್ಳಿ. ಅಂದರೆ ಇದರಿಂದ ಅರ್ಧ ಇಂಚು ಮೇಲ್ ಬರಬೇಕು, ಓಕೆನಾ? ಅರ್ಧ ಇಂಚು ಮೇಲ್ ಬಂದರೆ ಸಾಕು. ಇವಾಗ ಏನು ಮಾಡಬೇಕು ಅಂದರೆ ಶೇಪ್ ನೋಡ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಟೇಪ್ ಇಟ್ಕೊತೀವಲ್ಲ ನೋಡಿ, ಇಲ್ಲಿಂದ ಇಲ್ಲಿಗೆ ಟೇಪ್ ಇಟ್ಕೊತೀವಿ, 8 ಇಂಚ್ ಬರುತ್ತೆ. ಈ ಟೇಪ್ನ ಈ ಕಡೆಯಿಂದ ಈ ಕಡೆಗೆ ಈ 8 ಇಂಚ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನಾವು ಫೋಲ್ಡ್ ಮಾಡ್ಕೊಂಡಾಗ ನಮಗೆ ಇದು ಇಷ್ಟು ಮಾರ್ಜಿನ್ ಉಳಿಯುತ್ತೆ. ಇಲ್ಲಿಂದ ಇಲ್ಲಿಗೆ ಹಾಫ್ ಆನ್ ಇಂಚ್ ಇರಬೇಕು, ಓಕೆನಾ? ಈಗ ನಾವು ಇದಕ್ಕೆ ಶೇಪ್ ಕೊಡೋಣ.
ಇದೇ ಬ್ಯಾಕ್ ಶೇಪು, ಓಕೆನಾ? ಇಲ್ಲಿಂದ ಫ್ರಂಟಿಗೊಂದು ಈ ಥರ ಒಂದು ಶೇಪ್ ಕೊಟ್ಕೊಳ್ಳಿ. ನೋಡಿ, ಇದು ಫ್ರಂಟ್ ಶೇಪು, ಇದು ಬ್ಯಾಕ್ ಶೇಪು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಶೇಪ್ ಬಂದು ಇದು ಹೈಬ್ರೋ ಶೇಪಲ್ಲೇ ಬರಬೇಕು. ನಿಮಗೆ ಯಾವುದೇ ಕಾರಣಕ್ಕೂ ದೊಡ್ಡದು ಚಿಕ್ಕದು ಬರಬಾರ್ದು. ಇಲ್ಲಿ ಗೊತ್ತಾಗುತ್ತೆ ನಿಮಗೆ ಕಟ್ ಮಾಡಿದಾಗ ಇದು ಹೈಬ್ರೋ ಶೇಪಲ್ಲಿ ಕಾಣಿಸ್ತಾ ಇರುತ್ತೆ ನಿಮಗೆ, ಆಯಿತಾ? ನೋಡಿ, ಇಲ್ಲಿಂದನೇ ಡೌನ್ ಇಳಿಸ್ಕೋಬೇಕು ನೀವು. ಇಲ್ಲಿಂದ ಇಳಿಸ್ಕೊಂಡು ಹೀಗೆ ಸ್ಟ್ರೈಟ್ ತೊಗೋಬೇಕು. ಇಲ್ಲಿಂದ ಇಳಿಸ್ಕೊಂಡು ಈ ಗೆರೆ ಟಚ್ ಆಗೋ ಥರ ಇಲ್ಲಿಗೆ ನೀವು ಸ್ಟ್ರೈಟ್ ತೊಗೋಬೇಕು, ಓಕೆನಾ? ಈಗ ನಾವಿದನ್ನ ಕಟ್ ಮಾಡೋಣ. ಇಲ್ಲಿ ನಾವು ಸ್ಟ್ರೈಟ್ ಮಾಡ್ಕೊಳ್ಳೋಣ. ಇಲ್ಲಿ ಬರ್ತಾ ಬರ್ತಾ ನೋಡಿ, ಈ ಥರ ಶೇಪ್ ಕಟ್ ಮಾಡಿದ್ರೆ ನಿಮ್ಗೆ ಎಲ್ಲೂ ಒಂದು ಫಿಲ್ಟು ಬರಲ್ಲ ಫ್ರೆಂಡ್ಸ್, ಓಕೆನಾ? ಈ ಜಾಯಿಂಟ್ ಇತ್ತಲ್ಲ, ಈ ಜಾಯಿಂಟ್ನ ಓಪನ್ ಮಾಡ್ಕೊಂಬಿಡೋಣ ನಾವು. ಮತ್ತು ಈ ಕಚ್ಚ ಏನಿದೆ ಇದು ಕಟ್ ಮಾಡ್ಕೊಳ್ಳೋಣ. ನೋಡಿ, ಕಚ್ಚ ಕಟ್ ಮಾಡಿಕೊಂಡು ಇದನ್ನ ಓಪನ್ ಮಾಡ್ಕೊಳ್ಳಿ. ಈಗ ನಾವು ಇದನ್ನು ಎರಡು ಪೀಸ್ನ ಓಪನ್ ಮಾಡಿ ಹಾಕ್ಕೊಳ್ಳೋಣ. ಈಗ ಓಪನ್ ಮಾಡಿ ಹಾಕ್ಕೊಂಡು ಈ ಮಿಡಲ್ ಒಂದು ನ್ಯಾಚ್ ಹೊಡ್ಕೊಳ್ಳಿ. ಇದು ಫ್ರಂಟ್ಗೆ ಬರಬೇಕು ಅಂತ ಇಲ್ಲಿಗೆ ಒಂದು ನ್ಯಾಚ್ ಹೊಡ್ಕೊಳ್ಳಿ, ಆಯಿತಾ? ಮತ್ತು ಏನಪ್ಪ ಅಂತಂದರೆ ಇಲ್ಲಿ ನಮಗೆ ಇಲ್ಲಿಗೆ ಫಿಟ್ಟಿಂಗ್ ಕೂರಿಸ್ಕೋಬೇಕು ಅನ್ನೋದಕ್ಕೆ 4 ಪೀಸ್ ಸೇರಿಸಿ, ಅಂದರೆ 2 ಪೀಸ್ ಫುಲ್ಲು 2 ಸ್ಲೀವ್ನು ಸೇರಿಸಿ ಇಲ್ಲೊಂದು ನ್ಯಾಚ್ ಹೊಡ್ಕೊಳ್ಳಿ. ಇವಾಗ ನಿಮಗೆ ಇಲ್ಲಿಗೆ ಕರೆಕ್ಟಾಗಿ ಫಿಲ್ಟ್ ಕೂತ್ಕೊಳ್ಳೋದು, ಅಂದರೆ ಫಿಟ್ಟಿಂಗ್ ಕೂತ್ಕೊಳ್ಳುತ್ತೆ. ಇದು ನಿಮಗೆ ಎಲ್ಲೂ ಫಿಲ್ಟ್ ಬರಲ್ಲ. ಮತ್ತು ನೋಡಿ, ಇದು ಇದೇ ಥರ ಹೈಬ್ರೋ ಶೇಪಲ್ಲೇ ಬರಬೇಕು ನಿಮಗೆ ಸ್ಲೀವ್ ಕಟ್ಟಿಂಗು. ಕಾಣಿಸ್ತಿದೆ ಅನ್ಕೋತೀನಿ. ಇದು ನೋಡಿ, ಇದು ಈ ಥರ ಹೈಬ್ರೋ ಶೇಪಲ್ಲೇ ಬರಬೇಕು. ಆವಾಗ ನಿಮಗೆ ಎಲ್ಲೂ ಫಾಲ್ಟ್ ಇದೆ ಕಟ್ಟಿಂಗು ಅಂತ ಅನಿಸಲ್ಲ, ಓಕೆನಾ? ಇದನ್ನು ನಾವು ಬಾಡಿ ಪೀಸ್ ಮೇಲಿಟ್ಟು ಕಟ್ ಮಾಡ್ಕೊಳ್ಳೋದು. ಈಗ ಇದನ್ನ ಇದ್ರ ಮೇಲಿಟ್ಟು ನೀವು ಕಟ್ ಮಾಡ್ಕೊಳ್ಳೋದು. ನಮಗೆ ಸ್ಲೀವ್ ಎಳೀತಾ ಇದೆ, ತುಂಬ ಜಾಸ್ತಿ ಒಂಥರ ಎಳ್ದಂಗೆ ಆಗ್ತಿದೆ, ಅವೆಲ್ಲ ಏನು ಫಾಲ್ಟ್ ಬರಲ್ಲ ಫ್ರೆಂಡ್ಸ್. ಈ ಥರ ಕಟ್ ಮಾಡೋದ್ರಿಂದ ನೀಟಾಗಿ ಬರುತ್ತೆ, ಎಲ್ಲೂ ಫಿಲ್ಟು ಬರಲ್ಲ ನಿಮಗೆ. ನೋಡಿ, ಸ್ವಲ್ಪ ಒಂದು ಅರ್ಧ ಇಂಚ್ ಬಿಟ್ಟು ಕಟ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ನೀವು ಅಟ್ಯಾಚಿಂಗ್ ಮಾಡುವಾಗ ಏನಾದ್ರು ಪ್ರಾಬ್ಲಮ್ ಆಯಿತು ಅಂದರೆ ಬಟ್ಟೆ ಆ ಕಡೆ ಈ ಕಡೆ ಜರುಗ್ತು ಅಂದರೂ ತೊಂದರೆ ಇರಲ್ಲ.
ಇಷ್ಟೇ. ನೀವು ಏನು ಇದನ್ನು ಹಾಕ್ಕೊಂಡು ಸ್ಟಿಚ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಬಂದ್ಬಿಡುತ್ತೆ. ನೀವು ಇದನ್ನೇ ಇದ್ರ ಮೇಲೆ ಇಟ್ಟು ಸ್ಟಿಚ್ ಮಾಡ್ತೀರಲ್ಲ, ಹಾಗಾಗಿ ಸರಿ ಬರುತ್ತೆ ಇದು. ಓಕೆನಾ? ಈ ಥರ ಒಂದು ಸ್ಲೀವ್ ಕಟ್ಟಿಂಗ್ನ ತೋರಿಸ್ಕೊಟ್ಟಿದ್ದೀನಿ, ಆಯಿತಾ? ಯಾಕೆಂದರೆ ಸ್ಲೀವ್ ಕಟ್ಟಿಂಗ್ನು ತೋರಿಸಿ ಅಂತ ಅಂದ್ಬಿಟ್ಟು ಕಮೆಂಟಲ್ಲಿ ಕೇಳಿದ್ರಲ್ಲ, ಹಾಗಾಗಿ ನಾನು ಇದಕ್ಕೆ ಸ್ಲೀವ್ ಕಟ್ಟಿಂಗ್ನ ಮಾಡಿ ತೋರಿಸಿದ್ದೀನಿ ಇವತ್ತು. ಓಕೆನಾ? ಇದೇ ಥರ ಹೆಚ್ಚಿನ ವೀಡಿಯೋಗಳನ್ನ ಹಾಕ್ತಾ ಇರ್ತೀನಿ. ಎಲ್ಲರೂ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ನೋಡಿ, ಆದಷ್ಟು ಲೈಕ್ ಮಾಡಿ, ಆದಷ್ಟು ಫುಲ್ ವೀಡಿಯೋಸ್ ನೋಡಿ. ಓಕೆನಾ friends? Thank you, thank you for watching.